ವಿರಾಜಪೇಟೆ ಪಟ್ಟಣದ ಕಿರೀಟದಂತಿರುವ ಹಾಗೂ ನಿಸರ್ಗ ಸೌಂದರ್ಯಕ್ಕೆ ಹೆಸರಾದ ಮಲೆತಿರಿಕೆ ಬೆಟ್ಟದಲ್ಲಿ ಪುರಸಭೆಯು ಇದೇ ಮಂಗಳವಾರ ಸ್ವಚ್ಛತಾ ಶ್ರಮದಾನ ಹಮ್ಮಿಕೊಂಡಿದೆ. ಅಂದು ಬೆಳಿಗ್ಗೆ ಏಳು ಮೂವತ್ತಕ್ಕೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ಶಾಸಕರೂ ಆದ ಎಸ್ ಪೊನ್ನಣ್ಣ ನೇತೃತ್ವದಲ್ಲಿ ಬೆಟ್ಟದ ವ್ಯೂ ಪಾಯಿಂಟ್ ಬಳಿ ಸ್ವಚ್ಛತಾ ಶ್ರಮದಾನ ಹಮ್ಮಿಕೊಳ್ಳಲಾಗಿದೆ. ವಿರಾಜಪೇಟೆ ಪಟ್ಟಣಕ್ಕೆ ಕಲಶಪ್ರಾಯವಾಗಿರುವ ಮಲೆತಿರಿಕೆ ಬೆಟ್ಟ ಪ್ರಕೃತಿ ವಿಹಂಗಮ ದೃಶ್ಯವನ್ನೇ ದರ್ಶನ ಮಾಡಿಸುತ್ತದೆ. ಬೆಟ್ಟದ ಮೇಲಿಂದ ಕಾಣುವ ಭೂ ದೃಶ್ಯ ವೈಭವದಿಂದಾಗಿ ಇತ್ತೀಚಿನ ದಿನಗಳಲ್ಲಿ ವಿಹಾರಿಗಳು ಮತ್ತು ಪ್ರವಾಸಿಗರು ಬೆಟ್ಟವೇರುತ್ತಿದ್ದಾರೆ. ಪರಿಣಾಮವಾಗಿ ನಾಗರಿಕ ಪ್ರಜ್ಞೆ ಇಲ್ಲದ ಕೆಲವರು ವ್ಯೂ ಪಾಯಿಂಟ್ ಅನ್ನು ಕಸದ ಕೊಂಪೆಯಾಗಿ ಮಾರ್ಪಡಿಸಿದ್ದಾರೆ. ಈ ಬಗ್ಗೆ ಚಿತ್ತಾರವು ಡಿಸೆಂಬರ್ ಹನ್ನೊಂದರಂದು ವಿಸ್ತೃತ ವರದಿ ಮಾಡಿ ಆಡಳಿತವನ್ನು ಎಚ್ಚರಿಸಿತ್ತು. ವರದಿಯ ಫಲಶ್ರುತಿಯಾಗಿ ಇದೀಗ ಪುರಸಭೆಯು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮದಡಿ ಬೆಟ್ಟದ ಮೇಲಿನ ವ್ಯೂ ಪಾಯಿಂಟ್ ಆವರಣವನ್ನು ಸ್ವಚ್ಛಗೊಳಿಸಲು ಮುಂದಾಗಿದೆ. ಕಾರ್ಯಕ್ರಮದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಸಿಬ್ಬಂದಿ ಮತ್ತು ಪರಿಸರ ಪ್ರೇಮಿಗಳು ಪಾಲ್ಗೊಳ್ಳಲಿದ್ದಾರೆ. ಶ್ರಮದಾನದ ಬಳಿಕ ಪುರಸಭೆಯು ಸ್ಥಳದ ಸ್ವಚ್ಛತೆ ಕಾಪಾಡುವ ಬಗ್ಗೆ ಫಲಕ ಅಳವಡಿಸಬೇಕಿದೆ. ಅಲ್ಲದೆ ಕಸ ಹಾಕುವವರ ಬಗ್ಗೆ ದೂರುಗಳು ಬಂದರೆ ನಿರ್ದಾಕ್ಷಿಣ್ಯ ಕ್ರಮಕ್ಕೆ ಮುಂದಾಗಬೇಕಿದೆ ಎಂಬುದು ನಾಗರಿಕರ ಮನವಿ.